ಶಿವಾಜಿ ಮಹಾರಾಜ್ ಕಿ ಜೈ ಅಂತ ಹೇಳಿ ಹೋದ್ರಿ. ಅವತ್ತಿನ ತನ ಇವತ್ತಿನವರೆಗೆ ಯಾವುದೇ ರೀತಿಯ ಇದು ಆಗಿಲ್ಲ. ಹತ್ತೊಂಬತ್ತನೇ ತಾರೀಕು ಶಿವಾಜಿ ಮಹಾರಾಜರ ಜಯಂತಿ ಉತ್ಸವದ ಸರ್ಕಾರದಿಂದ ಬಾಗಲಕೋಟೆ ಆಯ್ಕೆ ಮಾಡಿದ್ದದ, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಬಾಗಲಕೋಟೆ ಆಗ್ಬೇಕಂತ. ಆದ್ರೆ ಇಲ್ಲಿ ಒಂದು ಹಾರ ಹಾಕ್ಲಿಕ್ಕೆ ಶಿವಾಜಿ ಮಹಾರಾಜರ ಒಂದು ಮೂರ್ತಿ ಇಲ್ಲ. ನಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಸರ್, ಸರ್ ತಮ್ಮಲ್ಲಿ ವಿನಂತಿನೂ ಮಾಡ್ತೀನಿ, ಒತ್ತಾಯನೂ ಮಾಡ್ತೀನಿ. ಇದು ಹತ್ತೊಂಬತ್ತನೇ ತಾರೀಕಿನ ಒಳಗಾಗಿ ತಾವು ಏನಾರ ಮಾಡ್ರಿ, ಛತ್ರಪತಿ ಶಿವಾಜಿ ಮತ್ತು ಬಸವೇಶ್ವರ ಕೂರಿಸಲೇಬೇಕು. ಅನಿವಾರ್ಯವಾಗಿ ನಮಗೆ ಹೋರಾಟಕ್ಕೆ ತಾವು ಹಚ್ಚಬೇಡ್ರಿ ಅಂತ ವಿನಂತಿ ಮಾಡ್ತೀನಿ. ಇದಕ್ಕೆ ಕೊನೆ ಹಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದಿಲ್ಲ ನಾನು ಇವತ್ತಿನ ತನ. ಅಲ್ಲ, ಇದು ವಿಷಯನೇ ಹೇಳ್ತೀನಿ ಸರ್, ಇದು ಅನಿವ ಅನಿವಾರ್ಯತೆ ಇದೆ ಸರ್. ಸರ್ ಇದು ಅನಿವಾರ್ಯತೆ ಇದೆ. ಅವು ಜನರಿಗೆ ಸಮಾಧಾನ ಮಾಡಬೇಕಾಗ್ತದ. ತಾವು ಹೋಗ್ಬೋದು ಸರ್, ಆದ್ರೆ ನಾನು ಇವ್ರ ಕಡೆಯಿಂದ ಬಾರಾಗ ಹೋಗ್ಲಿಕ್ಕೆ ನನಗಾಗೋದಿಲ್ಲ. ತಾವೇನೋ ಇವತ್ತೇ ನೂರು ಮಂದಿ ಕೂಡ್ಯಾರ, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಈ ನೂರು ಮಂದಿ ಹತ್ತು ಸಾವಿರ ಮಂದಿನೂ ಆಗ್ತದೆ. ಆದ್ರೆ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ನಾನು, ನಮಗೆ ಯಾವುದೇ ರೀತಿ ಬುದ್ಧಿಷ್ಟ ಇಲ್ಲ. ಡಿಸಿಷನ್ ಆಗ್ಬೇಕು ಅಂತ ಹೇಳಿದ್ರಿ. ಕ್ಯಾಬಿನೆಟ್ ಡಿಸಿಷನ್ ದಯವಿಟ್ಟು ತಾವು ಮಾಡಿಸ್ಬೇಕು, ನಾನಲ್ಲ ಅದು ಮಾಡಿಸೋದು. ನೀವು ಅಲ್ಲಲ್ಲ ಸರ್, ಒಂದು ಇಲ್ಲ ಮಾಡ್ತೀನಿ. ಅವ್ರು ಹೇಳಿದ್ದು ಅವ್ರಿಗೂ ನೆನಪು ಮಾಡ್ಕೊಡ್ಬೇಕಾಗ್ತದ. ಕ್ಯಾಬಿನೆಟ್ ಡಿಸಿಷನ್ ನೀವು ಮಾಡ್ರಿ ದಯವಿಟ್ಟು. ಬಾಗಲಕೋಟೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ಹೋರಾಟ ಮಾಡಬೇಕಾಗ್ತೈತೆ ಅಂತ ನನಗೇನು ಮಾಡ್ತೀವಿ ಅಂತಂದ್ರು. ಅದಕ್ಕೆ ಮೀಟಿಂಗ್ ಬಿಟ್ಟು ನಾನು ಹೊರಗಡೆ ಬಂದೆ. ಇದು ಮೊದಲೇದು ನಮ್ಮ ಸಮಾಜದಲ್ಲಿ ಎಲ್ಲ ನಾನು ನಿಮ್ಗೆ ನಾಲ್ಕು ತಿಂಗಳ ಆರು ತಿಂಗಳ ಹಿಂದೂ ಕೂಡ ಕೂಡ ಭೇಟಿಯಾಗಿದೆ. ಅವತ್ತು ಸಹಿತ ಹೇಳಿದ್ದೆ, ತಾವು ಸಹಿತ ಇದಕ್ಕೆ ಒಪ್ಪಿಕೊಂಡಿದ್ದೀರಿ. ಆದ್ರೆ ಆ ನಂತರ ಇದು ಬೇಕು ಅದು ಬೇಕು ಏನೇನೋ ಬೇಕು.